ಹೂವ ರೋಜಾ ಹೂವ ಹೂವ ನೀನೇ ನನ್ನ ಜೀವ, ಹೂವಿಗೆ ಹೂವೇ ಸಿಂಗಾರ, ಹೂವ ರೋಜಾ ಹೂವ ಹೂವೇ ನನ್ನ ಜೀವ. ಚೈತನ್ಯ, ಚೈತನ್ಯ, ಏನು ಕರೆದ್ರಲ್ಲ? ಅಯ್ಯಯ್ಯೋ, ಎಷ್ಟೊಂದು ಪ್ರೀತಿ ನನ್ನ ಮೇಲೆ ಚೈತನ್ಯ ನಿಂಗೆ. ನಾನು ಕರೆದಿದ ತಕ್ಷಣ ಓಡ್ ಬಂದ್ಬಿಟ್ಟಲ್ಲ. ಅಯ್ಯೋ ಚೈತನ್ಯ, ಚೈತನ್ಯ, ಏನು ಚೈತನ್ಯ ಚೈತನ್ಯ ಅಂತ ಅವಳ ಧ್ಯಾನನೇ ಮಾಡ್ತಾ ಇದ್ದೀರಾ ನೀವು? ಹೌದೌದು, ನೀನೇ ನನ್ನ ಚೈತನ್ಯ, ನೀನಿಲ್ಲದಿದ್ದರೆ ನನ್ನ ಬಾಳು ಶೂನ್ಯ. ನೀನೇ ನನ್ನ ಚೈತನ್ಯ, ನೀನಿಲ್ಲದಿದ್ದರೆ ನನ್ನ ಬಾಳು ಶೂನ್ಯ. ನನ್ನ ಜೀವನಕ್ಕೆ ಬೇಕು ತುಂಬ ಚೈತನ್ಯ. ಓಹೋ ಓಹೋ, ಹೌದೌದು ಚೈತನ್ಯ, ನೀನೇ ನನ್ನ ಚೈತನ್ಯ. ಸರಿ ಸರಿ, ಏನು ಕದ್ದಿದ್ದು? ಚೈತನ್ಯ, ಚೈತನ್ಯ, ಹೇಳಿ ಚೈತನ್ಯ, ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೋ Chaitanya. Chaitanya please, I love you Chaitanya, I love you Chaitanya. <laughs> ನೀನು ನಗ್ಬೇಡ ಚೈತನ್ಯ, ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೋ please Chaitanya, I love you Chaitanya. Chaitanya, ಏನಾದರೂ ಮಾತಾಡು ಚೈತನ್ಯ, ಪ್ಲೀಸ್ ಮಾತಾಡು Chaitanya. Chaitanya, I love you Chaitanya. ಏಯ್ ಯಾ Harsha, Chaitanya I love you Chaitanya. ತಗೋ ಚೈತನ್ಯ ರೋಸು, ಈ ರೋಸ್ನ ನಿನ್ನ ತಲೆಗೆ ಮುತ್ಕೊಂಡ್ರೆ ನಂಗೆ ಅದೇ ಖುಷಿ Chaitanya. Please Chaitanya, I love you Chaitanya. ತಗೋ ಚೈತನ್ಯ, ತಗೋ ಚೈತನ್ಯ, ಪ್ಲೀಸ್ ಚೈತನ್ಯ. ಏಯ್ ಏ ಹರ್ಷ, ಏಯ್ ಏನಾಯ್ತು ನಿಂಗೆ? ಅಯ್ಯೋ ಸಂಗೀತಕ್ಕ, ನೀನಾ? ಏನೋ ಇದು? ಯಾರೋ ಅದು Chaitanya I love you Chaitanya, I love you Chaitanya ಅಂತ ಇದ್ದೆ, ಯಾರೋ ಅದು? ಓ ಅದಾ, ಓ ನಮ್ಮ ಹಾಸ್ಪಿಟ್ಲಲ್ಲಿ ಒಂದು ಡ್ರಾಮಾ ಮಾಡ್ತಾ ಇದ್ವಿ. ನಮ್ಮ ಹಾಸ್ಪಿಟ್ಲು ಕಟ್ಟಿ 7 ಇಯರ್ಸ್ 8 ಇಯರ್ಸ್ ಆಯ್ತಲ್ಲ, ಅದು ಸೆಲೆಬ್ರೇಷನ್ ಮಾಡ್ತಾ ಇದ್ವಿ, ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನೀನು ಡ್ರಾಮಾ ಮಾಡ್ತೀಯಾ ಹಾಸ್ಪಿಟ್ಲಲ್ಲಿ? ಹ್ಞೂ ಸಂಗೀತಕ್ಕ, ನಾನು ಡ್ರಾಮಾ ಮಾಡ್ತೀನಿ. ಏಯ್ ಹೋಗಿದ್ ಕೆಲಸ ಏನಾಯ್ತು? ಹುಡುಗಿ ನೋಡ್ದೇನೋ? ನೋಡ್ದೆ. ಹೆಂಗಿದ್ದಾಳೆ ಹುಡುಗಿ? ಸುಂದರವಾಗಿದ್ದಾಳೆ, ಸೇಮ್ ಮಹಾಲಕ್ಷ್ಮಿ ಥರನೇ ಇದ್ದಾಳೆ. ಮಾತಾಡಿದ್ರೆ ಎಲ್ಲಿ ಮುತ್ತೋದ್ರೋಗುತ್ತೋ ಅಂತಾಳೆ, ಅಷ್ಟು ಚೆನ್ನಾಗಿ ಮಾತಾಡ್ತಾಳೆ. ಅವಳು ಎಲ್ಲಿ ಜೋರಾಗಿ ಜೋರಾಗಿ ಏನೋ ಜೋರಾಗಿ ಜೋರಾಗಿ ಅವಳು ಎಲ್ಲಿ ಜೋರಾಗಿ ನಕ್ಕಿ ಮಾತಾಡಿದ್ರೆ ಮುತ್ತುದ್ರೋಗುತ್ತೋ ಅಂತ ನಾನು ಅವಳಿಂದನೇ ಸುತ್ತಾಡ್ತಾ ಇದ್ದೆ ಅಕ್ಕ. ಏಯ್ ಲೂಸ್ ಥರ ಆಡ್ಬೇಡ, ಸುಮ್ಮನಿರೋ. ಏನೋ ಏನು ಹೇಳಿದ್ರು ಅವರು? ಅವ್ರು ಇನ್ನೂ ಏನೂ ಹೇಳಿಲ್ಲ ಅಕ್ಕ, ನಾನೇ ಹೇಳ್ಬೇಕಿನ್ನು ಅವ್ರಿಗೆ. ಅಪ್ಪ ಅಪ್ಪ ಅಪ್ಪ, ಇವ್ನು ಲೂಸ್ ಥರ ಆಡ್ತಾವನೆ, ನೋಡಿ ಬನ್ರಿ ಇಲ್ಲಿ.
ಏನಮ್ಮ ಸಂಗೀತ? ಏ ಹರ್ಷ,
I love you. ನೋಡಪ್ಪ ಯಾವ ಥರ ಆಡ್ತಾ ಇದ್ದಾನೆ.
ಹರ್ಷ, ಯಾಕೋ ಏನಾಯ್ತು?
ಅಪ್ಪ ನೀವು ಹೋಗಿ ಹುಡುಗಿ ನೋಡ್ಕೊಂಬಂದ್ರ, ಹುಡುಗಿ ನೋಡ್ಕೊಂಬಂದೆ, ಹುಡುಗಿ ರೋಸ್ ಕೊಟ್ಲು, ತಗೊಂಬಂದೆ. ಏಯ್ ತಗೊಂಡಾಗಲ್ಲ ದೇವ್ರ ಮನೆಗೆ ಇಡೋಗ, ನೋ ವೇ, ಚಾನ್ಸೇ ಇಲ್ಲ. ಕ್ಲೀನಾಗಿ ಪ್ಯಾಕ್ ಮಾಡಿ ಫ್ರಿಜ್ಜಲ್ಲಿ ಇಡ್ತೀನಿ ನಾನು. ತಗೊಂಡೋಗಿ ದೇವ್ರ ಫೋಟೋ ಮೇಲೆ ಇಡೋಗ, ಫ್ರಿಜ್ಜಲ್ಲಿ ಇಡ್ತಾನೆ ಅಂತೆ, ಫ್ರಿಜ್ಜಲ್ಲಿ ಇವ್ನ ತಲೆ.
ಏನು ಹೇಳಿದ್ರಪ್ಪ, ರಘು ಸಿಕ್ಕಿದ್ನಾ?
ಹ್ಞೂ ಸಿಕ್ಕಿದ್ರು ಸಿಕ್ಕಿದ್ರು, ಅಂಕಲ್ ಸಿಕ್ಕಿದ್ರು, ಆಂಟಿ ಸಿಕ್ಕಿದ್ರು, ಆಮೇಲೆ ಅಂಕಲ್ ಮಗಳು ಸಿಕ್ಕಿದ್ಲು, ಆಮೇಲೆ ಚೈತನ್ಯನೂ ಸಿಕ್ಕಿದ್ಲು.
ಲೈ, ನಾನು ಹೇಳಿದ ಕೆಲಸ ಏನು, ನೀನು ಮಾಡಿರೋ ಕೆಲಸ ಏನು? ಯಾರ ಮನೆಗೋ ಹೋಗಿದ್ದೆ ನೀನು ಏನು ನೋಡೋಕ್ಕೆ?
ಅದೇ ರಘು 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 ಅಂಕಲ್ ಮಾಸ್ಟ್ರು ಅವ್ರ ಮನೆಗೆ.
ಮತ್ತೆ ಅವ್ರ ಮಗಳ ಹೆಸರೇನು?
ಕಾರುಣ್ಯ.
ಮತ್ತೆ ಈ ಚೈತನ್ಯ ಯಾರು?
ಚೈತನ್ಯ ಕಾರುಣ್ಯ ಅವರ ಸೋದರ ಮಾವನ ಮಗಳು, ಕಾರುಣ್ಯ ಚೈತನ್ಯ ಅವರ ಸೋದರತ್ತೆ ಮಗಳು. ಅಪ್ಪ ಏನೋ ಆಗೋಗ್ಬಿಟ್ಟೈತಪ್ಪ ಇವನಿಗೆ, ಹುಚ್ಚಿಡ್ಬಿಟ್ಟೈತಪ್ಪ. ಅವ್ರ ಮನೆಗೆ ಹೋಗ್ಬಿಟ್ಟು ಬಂದಾಗಿಂದ ಅವ್ರೇನೋ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರು ಇವನಿಗೆ.
ಏ ಸುಮ್ಮನೆ ಇರಮ್ಮ ಸಂಗೀತ, ಹಂಗೆಲ್ಲ ಮಾತಾಡ್ಬಾರ್ದು. ಏಯ್ ಯಾಕೋ ಹಿಂಗಾಡ್ತಾ ಇದೆಯಾ? ಒಳ್ಳೆ ಲವರ್ ಬಾಯ್ ಆಡ್ದಂಗೆ.
ಎಸ್ ಎಸ್ ಡ್ಯಾಡ್, ಕರೆಕ್ಟಾಗಿ ಹೇಳಿದ್ದೀರಾ, ಕರೆಕ್ಟಾಗಿ ಹೇಳಿದ್ರಿ ನೋಡು.
ಅಲ್ಲೋ, ನಾನು ಹೇಳಿದ್ದು ರಘು ಅವ್ರ ಮನೆಗೆ ಹೋಗಿ ರಘು ಮಗಳನ್ನ ನೋಡ್ಕೊಂಬಾರಯ್ಯ ಅಂತ ನಾನು ಹೇಳಿದ್ರೆ ನೀನೇನಯ್ಯ ಇಂಥ ಕೆಲಸ ಮಾಡಿದ್ಯಾ? ಹಾಂ, ನಾನೇನೋ ಹೇಳಿದ್ದು ರಘು ಅವ್ರ ಮನೆಗೆ ಹೋಗಿ ರಘು ಮಗಳನ್ನ ನೋಡ್ಕೊಂಬಾರಯ್ಯ ಅಂತ ನಾನು ಹೇಳಿದ್ರೆ ಏನು ನೀನು ಮಾಡ್ಕೊಂಬಂದಿರೋ ಕೆಲಸ? ಹಾಂ,
ಅಪ್ಪ, ರಘು ಅಂಕಲ್ ಮನೆಗೆ ಹೋದೆ, ಆಂಟಿನ ಮಾತಾಡಿಸ್ದೆ, ಆಮೇಲೆ ರಘು ಅಂಕಲ್ನ ಮಾತಾಡಿಸ್ದೆ, ಹಾಗೆ ಹೊರಗಡೆ ಬಂದೆ. ಚೈತನ್ಯ ಬಂದ್ಲು, ಚೈತನ್ಯ ಬಂದು ರೋಸ್ ಕೊಟ್ಲು ನನಗೆ. ಚೈತನ್ಯ ನನಗೆ ಇಷ್ಟ ಆಗ್ಬಿಟ್ಲು. ಏಯ್, ಯಾರ್ಯಾರೋ ಬಿಕಾರಿಗಳು ಇಷ್ಟ ಆದ್ರು ಅಂತಂದ್ರೆ ನಾವು ತಂದು ಮದುವೆ ಮಾಡೋಕ್ಕಾಗುತ್ತೆ ನನಗೆ? ಈಗೇನು ಬುದ್ಧಿಗಿದ್ದಿಲ್ಲೇನೋ? ನೋಡು ಸಂಗೀತಕ್ಕ, ಬಿಕಾರಿ ಗಿಕಾರಿ ಅಂತ ಮಾತಾಡೋದೆಲ್ಲ ನನಗೆ ಇಷ್ಟ ಇಲ್ಲ. ನಾನು ಬೆಳಗ್ಗೆನೇ ಹೇಳ್ದೆ ತಾನೆ ಸಂಗೀತಕ್ಕ, ನೀನು ನಿನ್ನ ಗಂಡನ ಮನೆಗೆ ಹೊರಡು ಅಂತ ಹೇಳ್ಬಿಟ್ಟು. ಇವಾಗ ನೀನು ಇಲ್ಲಿ ಯಾಕೆ ನಿಂತ್ಕೊಂಡು ಹರಿಕತೆ ಪುರಾಣ ಹೇಳ್ತಾ ಇರೋದು? ಹಾಂ, ನಿನ್ನ ಫ್ಯಾಮಿಲಿ ವಿಷಯಕ್ಕೆ ನಾವೇನಾದ್ರೂ ತಲೆ ಹಾಕ್ತೀರಾ? ಸುಮ್ಮನೆ ಹೋಗಕ್ಕ ನೀನು. ಬಿಕಾರಿ ಗಿಕಾರಿ ಅಂದರೆ ಅಷ್ಟೇನಾ ನಾನು?
ಅಲ್ಲೋ, ಅವಳು ಹೇಳ್ತಾ ಇರೋದ್ರಿಗೆ ಏನೋ ಐತೆ ತಪ್ಪು?
ಅಪ್ಪ, ನಾನು ಇಷ್ಟಪಟ್ಟಿರೋದು ಚೈತನ್ಯನ. ನಾನು ಚೈತನ್ಯನ ಮದುವೆ ಆಗ್ತೀನಿ. ಅವ್ರು ಎಂಥ ಬಡವರಾದರೂ ಪರವಾಗಿಲ್ಲ, ತಿನ್ನೋ ಕೂಟ ಇಲ್ಲದೆ ಇದ್ರೂ ಪರವಾಗಿಲ್ಲ, ನನಗೆ ಚೈತನ್ಯ ಇಷ್ಟ ಆಗೋಳೆ. ನಾನು ಮದುವೆ ಅನ್ನೋದಾದ್ರೆ ಚೈತನ್ಯನೇ, ಆಯ್ತಾ?
ಅವ್ರು ಯಾರೋ ಏನೋ?
ಹೇಳಿದ್ರಲ್ಲ, ರಂಗು ಅಂಕಲ್ ಇದಾರಲ್ಲ, ಅವರು ಆಂಟಿ ಇದಾರಲ್ವ, ಆಂಟಿ ಅವರ ಅಣ್ಣನ ಮಗಳಂತೆ.
ನೋಡಪ್ಪ, ನಾನು ರಘುಗೆ ಮಾತು ಕೊಟ್ಟಿದ್ದೀನಿ, ನಿನ್ನ ಮಗಳೇ ಅಪ್ಪ ನಮ್ಮ ಮನೆ ಸೊಸೆ ಅಂತ. ನೀನು ಇಷ್ಟಪಟ್ಟಂಗೆಲ್ಲ ಮಾಡೋಕ್ಕಾಗಲ್ಲ ಆಯಿತಾ? ಸಾಯಂಕಾಲ ರಘು ಹತ್ರ ಮಾತಾಡ್ತೀನಿ ನಾನು.
ನೋಡಪ್ಪ, ನಾನು ಇವಾಗ ಹೇಳ್ತಾ ಇದ್ದೀನಿ, ಮದುವೆ ಅನ್ನೋದಾದರೆ ನಾನು ಚೈತನ್ಯನೇ ಮದುವೆ ಆಗೋದು, ಇಲ್ಲ ಅಂತಂದರೆ ನನಗೆ ಮದುವೆನೇ ಬೇಡ.
ಹುಚ್ಚಿನ ಥರ ಮಾತಾಡ್ಬೇಡ್ವೋ, ನಾನು ರಘುಗೆ ಮಾತು ಕೊಟ್ಟಿದ್ದೀನಿ, ಅವ್ನು ಬೇಜಾರು ಮಾಡ್ಕೊಳಲ್ಲೇನೋ?
ಅವ್ರು ಬೇಜಾರು ಮಾಡ್ಕೊಂಡ್ರೆ ನನಗೇನಾಗಬೇಕು? ನಾನು ಚೈತನ್ಯನೇ ಮದುವೆ ಆಗೋದು. ನಡೀರಿ, ಚೈತನ್ಯ ಅವ್ರ ಮನೆಗೆ ಏನು ಕೇಳಕ್ಕೆ ಹೋಗೋಣ. ನಾನು ಮದುವೆ ಅನ್ನೋದಾದರೆ ಚೈತನ್ಯನೇ, ಇಲ್ಲ ಅಂತಂದರೆ ನಾನು ಮದುವೆನೇ ಆಗಲ್ಲ. ಅಪ್ಪ ಎಷ್ಟೊಂದು ಮಾತಾಡ್ತಾ ನೋಡ್ದಪ್ಪ ಇವನು. ನಾನು ಅವತ್ತು ಹೇಳ್ದೆ ಅಪ್ಪ, ನನ್ನ ನಾದ್ನಿನೇ ಇವನಿಗೆ ಮದುವೆ ಮಾಡ್ಕೊಳ್ಳೋಣ ಅಂತ, ನೀವೇ ಕೇಳಲಿಲ್ಲ. ನಿನ್ನ ನಾದ್ನಿನ ಮದುವೆ ಆಗೋದು ಒಂದೇ, ಜೋಗ್ ಪಾಲ್ಸಲ್ಲಿ ಬಿದ್ದು ಸಾಯೋದು ಒಂದೇ, ನನಗೆ ಬೇಕಾಗಿಲ್ಲ. ಸುಮ್ಮನೆ ನೀನು ಇಲ್ಲಿ ಬಂದು ಕಿರಿಕ್ ಮಾಡಬೇಡ ಸಂಗೀತಕ್ಕ. ನಾನು ಮದುವೆ ಆಗ್ತಾ ಇದ್ದೀನಿ, ನನ್ನ ಹೆಂಡತಿ ಬಂದು ಆಮೇಲೆ ನೀನೇನಾದರೂ ಕಿರಿಕ್ ಮಾಡಿ ಅವಳ ಮನ್ಸಿಗೆ ಬೇಜಾರಾದ್ರೆ ಅಷ್ಟೇ, ನಾನು ಸುಮ್ಮನೆ ಇರಲ್ಲ. ಹಂಗಾದ್ರೆ ನೀನು ಸ್ವಂತ ಅಕ್ಕನಿಗಿಂತೂ ಬೇರೆಯವ್ರ ಮನೆಯಿಂದ ಬರೋಳೆ ಹೆಚ್ಚ ನಿನಗೆ. ನೋಡಕ್ಕ, ಅಪ್ಪ ನಿನ್ಗೇನು ಕಮ್ಮಿ ಮಾಡಿಲ್ಲ ಆಯ್ತಾ? ನಿನ್ಗೇನು ಬೇಕೋ ಅದೆಲ್ಲ ಕೊಟ್ಟೈತೆ. ಒಳ್ಳೆ ಮನೆ ಇದೆ, ಗಂಡ ಇದ್ದಾರೆ, ಅತ್ತೆ ಇದ್ದಾರೆ, ನಾದ್ನಿ ಇದ್ದಾರೆ. ನೀನು ನೋಡಿದ್ರೆ ಒಂದೆರಡು ದಿವಸ ಅಲ್ಲಿರ್ತೀಯ, 15 ದಿವಸ ಇಲ್ಲಿರ್ತೀಯ. ಅಮ್ಮನ್ಗೆ ಹುಷಾರಿಲ್ಲ ಅಂತ ತಾನೇ ನಾನು ಇಲ್ಲಿರೋದು, ಏನಾದರೂ ಕೆಲಸ ಮಾಡ್ಕೊಟ್ಕೊಂಡು. ನೋಡಕ್ಕ, ಅಮ್ಮನ್ಗೆ ಹುಷಾರಿಲ್ಲ ಅಂತಂದ್ರೆ 4 ಜನ ಕೆಲಸದವ್ರು ಇರ್ತೀವಿ, ನಿನ್ನ ಅವಶ್ಯಕತೆ ನಮಗಿಲ್ಲ. ನಾನು ಮದುವೆ ಆಗ್ತಾ ಇದ್ದೀನಿ, ಸುಮ್ಮನೆ ನಂಗೆ ತೊಂದರೆ ಕೊಡಬೇಡ. ನನಗೆ ತೊಂದರೆ ಕೊಡೋದಲ್ದ್ರೂ ನನ್ನ ಹೆಂಡತಿಗೂ ತೊಂದರೆ ಕೊಡಬೇಡ.
ಲೇ ಹರ್ಷ,
ಅಪ್ಪ, ಅಂಕಲ್ ಫೋನ್ ಮಾಡಿದ್ರೆ ಮಾತಾಡು, ಚೈತನ್ಯ ಅವ್ರ ಮನೆಗೆ ಏನು ಕೇಳಕ್ ಹೋಗೋಣ.
ಯಾಕೋ ಹಿಂಗೆ ಮಾಡ್ತಾ ಇದೀಯಾ ನೀನು?
ಅಷ್ಟೇ, ನಾನು ಡಿಸೈಡ್ ಆಗ್ಬಿಟ್ಟಿದ್ದೀನಿ.
ಥೂ, ಹೇಳದ ಮಾತೇ ಕೇಳಲ್ಲಪ್ಪ ಈ ಹಾಳಾದ ಮಕ್ಕಳು.
ನೋಡ್ದಪ್ಪ ಅವನು ಹೆಂಗೆಲ್ಲ ಮಾತಾಡ್ತಾನೆ. ಅಲ್ಲ, ಯಾವಾಗೋ ಬರೋ ಹೆಂಡತಿಗೋಸ್ಕರ ಇವಾಗೇ ನನ್ನ ಎಷ್ಟು ಚೀಪಾಗಿ ಮಾತಾಡ್ತಾನೆ ನೋಡ್ದಪ್ಪ. ನನ್ನ ನಾದ್ನಿನೇ ಈ ಮನೆಗೆ ಮದುವೆ ಮಾಡ್ಕೊಂಡಿದ್ದಿದ್ರೆ ನಾನು ಹೋಗಿ ಬಂದು ಮಾಡ್ಬೋದಾಗಿತ್ತಲ್ಲ. ಇವಾಗ ಬೇರೆಯವ್ರು ಬಂದರೆ ನಾನು ಹೆಂಗಪ್ಪ ಇಲ್ಲಿಗೆ ಬರೋಕತ್ತೈತೆ?
ನಿಮ್ಮ ನಾದ್ನಿ ಬೇಡಮ್ಮ, ನಿಮ್ಮ ನಾದ್ನಿ ಬುದ್ಧಿ ಯಾಕೋ ನಂಗೆ ಸರಿ ಹೋಗಲಿಲ್ಲ.
ಅದಕ್ಕೆ ನಾನು ಬೇಡ ಅಂತ ಹೇಳಿದ್ದು.
ಆಯ್ ಮಮ್ಮಿ, ನೋಡ್ಕೊಂಡ್ ಬಂದೇನಪ್ಪ? ಚೆನ್ನಾಗವಳೇನಪ್ಪ ಹುಡುಗಿ? ಹುಡುಗಿ ಮಾತ್ರ ಸೂಪರ್, ಅಲ್ಟಿಮೇಟ್, ಸೇಮ್ ನಿನ್ ಥರನೇ ಇದ್ದಾಳೆ ಮಮ್ಮಿ. ಹೌದೇನೋ, ನನ್ನಷ್ಟು ವಯಸ್ಸಾಗೋಯ್ತಾ? ಏ ಅಲ್ಲ ಮಮ್ಮಿ, ನೋಡಕ್ಕೆ ನಿನ್ ಥರನೇ ಇದ್ದಾಳೆ ಅಂತ ಹೇಳ್ದೆ. ನೀನು ಅಪ್ಪ ಹೋಗಿ ಬೇಗ ಬೇಗ ಮದುವೆ ಡೇಟ್ ಫಿಕ್ಸ್ ಮಾಡ್ಬಿಟ್ರಿ. ಇಷ್ಟು ಅರ್ಜೆಂಟ್ ಏನೋ? ಏ ಹಂಗೇನಿಲ್ಲ, ಸುಮ್ಮನೆ ಹೇಳಿದಷ್ಟೇ. ಏನೋ ಅವನು ಹೋಗಿ ಮಾತಾಡ್ಕೊಂಬರ್ರಿ ಅಂತ ಅವನೇ.
ನಾನು ಹೇಳಿದ್ದು ಒಂದು ಹುಡುಗಿನ, ಇವನು ಒಪ್ಕೊಂಬಂದಿರೋದು ಒಂದು ಹುಡುಗಿನ. ಏನು ಹೇಳೋಣ ಹೇಳು ನಾವು? ಅಯ್ಯೋ ತಲೆನೋ ಹೋಗಪ್ಪ, ಯಾರ ಹತ್ರ ಹೇಗೋದು, ಯಾರ ಹತ್ರ ಬಿಡೋದು.
ಯಾರೋ ಚೈತನ್ಯ ಅಂತ ಅವಳನ್ನೇ ಇಷ್ಟಪಟ್ಬಿಟ್ಟು ಬಂದವನಮ್ಮ. ಆ ಹುಡುಗಿ ಹೆಸರು ಕಾರುಣ್ಯ ಅಂತಲ್ಲ ಹೇಳಿದ್ ನೀವು?
ಹ್ಞೂ, ಅದೇ ಹೇಳಿದ್ದು. ಈ ಚೈತನ್ಯ ಅವಳೆಲ್ಲ ಅವ್ರ ಸೋದ್ರ ಮಾವನ ಮಗಳಂತೆ ಈ ಹುಡುಗಿ.
ಹೌದಾ? ಏ ಬೇಡ ಬೇಡ, ಈ ಕಾರುಣ್ಯ ಅನ್ನೋ ಹುಡುಗಿನ ಮದುವೆ ಮಾಡ್ಕೊಳ್ಳೋಣ. ಮೇಷ್ಟ್ರು ಅಂತಲ್ಲ ನೀನು?
ಹ್ಞೂ, ಸಾಯಂಕಾಲ ಸ್ಕೂಲಿಂದ ಬರಲಿ, ಆಮೇಲೆ ಫೋನ್ ಮಾಡ್ತೀನಿ ಮೇಷುಕ.
ಫೋನ್ ಮಾಡಿ ಕೇಳ್ರಿ ಏನಂತ. ಮಕ್ಕಳಾಡ್ದಂಗೆಲ್ಲ ನಾವು ಆಡೋಕ್ಕಾಗಲ್ಲ.
ಕೇಳ್ತೀನಿ ಕೇಳ್ತೀನಿ.
ಅಮ್ಮ, ನನ್ನ ಮಾತು ಕೇಳಮ್ಮ. ಯಾರೋ ಗುರ್ತು ಪರಿಚಯ ಇಲ್ದವ್ರನ್ನ ತಂದು ಮನೆಯೊಳಗೆ ಇಕ್ಕೊಳೋ ಬದಲು ನನ್ನ ಆದ್ನಿ ಎಷ್ಟು ಒಳ್ಳೆಯವಳು. ಏನಾರು ಅಷ್ಟು ಹುಡುಗಾಟ. ಮಾಮೂಲಿ ಅಲ್ಲಮ್ಮ, ಈ ಗಂಡು ಹುಡುಗ ಜೊತೆಗೆ ಫೋನಾಗ ಮಾತಾಡೋ, ಅವ್ರ ಜೊತೆಗೆಲ್ಲ ಸುತ್ತಾಡೋದು ಇವಾಗಿನ ಕಾಲದಾಗೆಲ್ಲ ಅದು ಮಾಮೂಲಿನೇ ತಾನೇ. ಅದನ್ನೆಲ್ಲ ತಪ್ಪು ಅಂತ ತಿಳ್ಕೊಂಡ್ರೆ ಹೆಂಗಮ್ಮ? ಏ ಇಲ್ಲಮ್ಮ, ಯಾಕೋ ನಮ್ಗೆ ಅವ್ರ ಕಾಲ ಸೆಟ್ಟಾಗಲ್ಲ. ಹ್ಞೂ, ಬೇಡ ಬೇಡ ಬೇಡ, ಅವರು ಸಹವಾಸನೆ ನಮಗೆ ಬೇಡಮ್ಮ. ಯಾಕೋ ಆ ಹುಡುಗಿ ನಡವಳಿಕೆ ನಂಗೆ ಇಷ್ಟ ಆಗಿಲ್ಲ. ನಾನೆಲ್ಲ ಬುದ್ಧಿ ಹೇಳ್ತೀನಮ್ಮ. ಇಲ್ಲಮ್ಮ, ಇಷ್ಟ ಆಗಿಲ್ಲ ನಂಗೆ, ನೀನೇನು ಬೇಜಾರು ಮಾಡ್ಕೊಂಬೇಡ. ಎಲ್ಲಿಗೋ ಮತ್ತೆ? ಹಾಂ, ಒಂಚೂರು ಕೆಲಸ ಆಯ್ತಮ್ಮ, ಹಾಸ್ಪಿಟ್ಲ್ವರೆಗೂ ಹೋಗ್ಬಿಟ್ಟು ಬರಬೇಕು. ಸರಿ ಹೋಗು. ಲೇ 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 ಹರ್ಷ, ನನ್ನ ಆದ್ಮಿಗೆ ಏನೋ ಕಮ್ಮಿ ಆಗೈತೆ? ಕಡಿಮೆ ಏನೂ ಆಗಿಲ್ಲ ಸಂಗೀತಕ್ಕ, ಎಲ್ಲ ಜಾಸ್ತಿನೇ ಐತೆ. ಮತ್ತೆ ಅವಳೇ ಮದುವೆ ಮಾಡ್ಕೊಳ್ಳೋ. ಇವಾಗ ನನಗೆ ಫ್ರೀ ಇಲ್ಲಕ್ಕ, ನಂಗೆ ಸ್ವಲ್ಪ ಕೆಲಸ ಐತೆ. ಥು, ನನ್ನ ಆದ್ಮಿಗೆ ಏನು ಕಡಿಮೆ ಆಗಿತ್ತು ಅಂತ ಅವಳು ಇಲ್ಲಿಗೆ ಬಂದಿದ್ರೆ ನಂದೇ ಎಲ್ಲ ರಾಜ್ಯಭಾರ ಆತೈತಾ. ಇವಾಗ ಯಾರಾದರೂ ಬೇರೆಯವ್ರು ಬಂದರೆ ಹಾಂ ಅವ್ರು ನಂಗೇನು ಬೆಲೆ ಕೊಡ್ತಾರಾ? ಬೆಲೆ ಕೊಟ್ಟರು ನೆಂಟರು ಬಂದಂಗೆ ಬರಬೇಕು, ನೆಂಟರು ಹೋದಂಗೆ ಹೋಗ್ಬೇಕು. ಏನಪ್ಪ ಮಾಡೋದು? ಇವ್ರಿಗೆಲ್ಲ ಎಷ್ಟು ಹೇಳಿದ್ರು ಅರ್ಥನೇ ಆಗ್ತಾ ಇಲ್ಲಲ್ಲ. ಹಾಂ, ಏನು ಮಾಡೋದು? ಯಾರು ಇವಳು ಚೈತನ್ಯ? ಯಾರೋ ಯಾರಿಗೆ ಗೊತ್ತು. ಮವ, ಅವು ಊರಿಗೆ ಹೊರಡ್ತಾ ಇದ್ರ ಮವ?
ಹ್ಞೂ, ಹೊರಡ್ತಾ ಇದ್ದೀನಮ್ಮ. ಯಾಕಮ್ಮ?
ಅತ್ತೆ ಅವ್ರು ಇಲ್ಲೇ ಇರ್ತಾರಾ?
ಹ್ಞೂ, 2 ದಿವಸ ಏನೋ ಇರಬೇಕಂತ ಆಸೆ ಪಡ್ತಾವ್ರೆ, ಇರಲಿ.
ಅದೇ ಮವ ಚೈತನ್ಯ.
ಸಾಯಂಕಾಲ ಫೋನ್ ಮಾಡ್ತೀನಿ ಅವ್ರಕ. ಫೋನ್ ಮಾಡಿ ಯಾವುದೊಂದು ವಿಚಾರಿಸ್ಕೊಂತೀನಿ, ಆಮೇಲೆ ಹೇಳ್ತೀನಿ ನಿಂಗೆ.
ಸರಿ ಮವ, ಆಗ್ಬೋದಾ ಮವ? ಇಲ್ಲೇ ಇರ್ರಿ ಮವ ಒಂದೆರಡು ದಿವಸ. ನಾನು ನೀವು ತಲೆ ತಗ್ಸೋಂಥ ತಪ್ಪು ಏನೂ ಮಾಡಿಲ್ಲ ಮವ, ನಿಮಗೆ ಗೊತ್ತಾಗುತ್ತೆ ಎಲ್ಲನೂ.
ಆಯ್ತಾಯ್ತು, ನನಗೆ ತಿಳಿತು ಬಿಡಮ್ಮ, ಬಿಡು, ತಿಳಿತು.
ಇದು ಯಾವತ್ತಿದ್ರೂ ಎಲ್ಲ ನಿಮಗೆ ಸೇರ್ಬೇಕಾಗಿರೋದು ಮವ.
ಅದು ವಿಷಯ ಎಲ್ಲ ಇವಾಗೇನು ಬೇಡ. ನನ್ನ ಚೈತನ್ಯ ವಿಷಯ ಮಾತಾಡ್ತೀನಿ ಅವ್ರ ಹತ್ರ, ಮಾತಾಡ್ಬಿಟ್ಟು ಹೇಳ್ತೀನಿ.
ಸರಿ ಮವ, ನೀವು ಯಾವುದೊಂದಕ್ಕೂ ಹೇಳಿದ್ರೆ ನೀವಂತ ದಿವಸ ಬರ್ತೀನಿ ಅಂದರೆ ಹುಡುಗನ ಕರೆಸ್ತೀನಿ. ಆಮೇಲೆ ನಿಮ್ಗೆ ಒಪ್ಪಿಗೆ ಆದರೆ ನಾವೆಲ್ಲ ಒಂದು ದಿವಸ ಅವ್ರ ಮನೆಗೆ ಹೋಗೋಣ.
ಸರಿ ಆಯಿತು, ನಾನು ಶಂಕರಪ್ಪನ್ಕ ಮಾತು ಕೊಟ್ಬಿಟ್ಟಿದ್ದೀನಿ, ಆ ಅಪ್ಪನ ಹತ್ರ ಮಾತಾಡ್ಬೇಕು ನಾನು.
ಸರಿ ಮವ, ಆಯಿತು.
ಸರಿನಮ್ಮ, ಹುಷಾರು. ಅವರಿಬ್ರಿಗೂ ಏನೂ ತಿಳಿಯಲ್ಲ, ಏನೂ ಇಲ್ಲ.
ಇಲ್ಲ ಇಲ್ಲ ಮವ, ನೋಡ್ಕೊಂತೀನಿ ಹುಷಾರಾಗೆ. ಹಬ್ಬ ನನ್ನ ಮನ್ಸಿಗೆ ಸಮಾಧಾನ ಆಯಿತು. ನಮ್ಮ ಮಾವ ನನ್ನ ಹತ್ರ ಬಾಯಿ ತುಂಬ ಮಾತಾಡೋದಲ್ಲ, ಅಷ್ಟೇ ಸಾಕು. ಯಾವತ್ತೂ ಹಿಂಗೆ ಮಾತಾಡಿದ್ದೇ ಇಲ್ಲ ನಮ್ಮ ಮಾವನು.
ಅದೇ ನಾನು ಒಂದು ಜವಾಬ್ದಾರಿ ಹೆಂಗೆ ಸಾಕಿದ್ದೀನಲ್ಲ, ಅದಕ್ಕೆ ನಮ್ಮ ಮಾವನ ಬೆಲೆ ಕೊಡ್ತಾನೆ. ಇದೇ ಬುದ್ಧಿ ಮುಂಚೆನೇ ಇದ್ದಿದ್ರೆ ಎಷ್ಟು ಚೆನ್ನಾಗಿರುತ್ತೋ. ಹಾಂ, ದುಡ್ಡಕ್ಕೆ ಯಾವತ್ತೂ ನಮ್ಮ ಮಾವನ ಬೆಲೆ ಕೊಡಲ್ಲ. ದುಡ್ಡಕ್ಕೆ ಬೆಲೆ ಕೊಡಂಗಿದ್ದಿದ್ರೆ ಸಾವಿತ್ರಿಗೆ ಬೆಲೆನೇ ಕೊಡ್ತಾ ಇರಲಿಲ್ಲ. ಒಂದು ಜವಾಬ್ದಾರಿ, ಮಕ್ಕಳು, ಸಂಸಾರ, ಮನೆ ಅಂತ ತಗೊಂಡ್ರೆ ನಮ್ಮ ಮಾವನ ಗ್ಯಾರಂಟಿ ಬೆಲೆ ಕೊಟ್ಟೇ ಕೊಡ್ತಾನೆ. ಇವಾಗ ನನ್ನ ಮನ್ಸಿಗೆ ಸಮಾಧಾನ ಆಯಿತು. ಹಾಂ ಮಾಮ, ನೆಮ್ಮದಿ ಆಯಿತು. ಇಷ್ಟು ದಿನದಿಂದ ಏನೋ ಒಂದು ಕೊರಗು, ಇಷ್ಟೆಲ್ಲ ಅದಲ್ಲಪ್ಪ, ಏನು ಮಾಡೋದು ಏನು ಮಾಡೋದು ಅಂತ. ಇವಾಗ ನಮ್ಮ ಮಾವನ ನಮ್ಮ ಮನೆಗೆ ಬಂದಿದ್ದಕ್ಕೆ ನೂರಾನೆ ಬಲ ಬಂದಂಗಾಯ್ತು. ನಾನಿವಾಗ ಯಾರೂ ಇಲ್ದೋಳಲ್ಲ, ಎಲ್ಲರೂ ಅವರೇ, ಎಲ್ಲರೂ ಅವರೇ ನಂಕ. ನಾನು ಇಷ್ಟಿನಿಂದ ಯಾರೂ ಇಲ್ದೋಳು, ನಾನು ಅನಾಥಳ ಥರ ಬದುಕ್ತಾ ಇದ್ದೀನ ಇಷ್ಟೆಲ್ಲ ಇಟ್ಕೊಂಡು ಅಂತ ಅನ್ಕೊಂಡಿದ್ದೆ. ಇಲ್ಲ ಇಲ್ಲ, ಎಲ್ಲರೂ ಅವರೇ ನಂಕ. ನಮ್ಮ ಮಾವ ನನ್ನ ಜೊತೆಗೆ ಅವನಲ್ಲ, ನೂರಾನೆ ಬಲ ಬಂದಂಗಾಯ್ತು.
ಮುಂದುವರಿಯುವುದು.